Hello friends, welcome to Vindhya Acharya's Kitchen. Friends, ನಾನಿವತ್ತು ಸುಲಭವಾಗಿ ಟೇಸ್ಟಿಯಾಗಿ ಮನೆಯಲ್ಲೇ ಹನಿ ಕೇಕನ್ನು ಮಾಡ್ತಾಯಿದ್ದೇನೆ. ಮನೆಯಲ್ಲೇ ನಾವು ಬೇಕರಿಯಲ್ಲಿ ಸಿಗುವಂಥ ಅದೇ ಟೇಸ್ಟಿನ ಹನಿ ಕೇಕನ್ನು ಸುಲಭವಾಗಿ ಮಾಡ್ಬೋದು. ಮತ್ತು ಮನೆಯದಂತೂ ಇನ್ನೂ ತುಂಬ ಟೇಸ್ಟಿಯಾಗಿರ್ತದೆ. ನೀವು ಒಂದ್ಸಲ ಟ್ರೈ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಸಾಫ್ಟಾಗಿದೆ. ಮತ್ತು ನಾನು ಇದಕ್ಕೆ ಮೊಟ್ಟೆ ಹಾಕಲಿಲ್ಲ, ಇದು ಎಗ್ಲೆಸ್ ಹನಿ ಕೇಕ್. ಮೊಟ್ಟೆ ಹಾಕದೆ ನಾವು ಟೇಸ್ಟಿಯಾಗಿ ಮನೆಯಲ್ಲಿ ಹನಿ ಕೇಕನ್ನು ಮಾಡಿಕೊಳ್ಬೋದು. ಮಕ್ಕಳಂತೂ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಬಳಸಿ ನಾವು ಈ ಹನಿ ಕೇಕನ್ನು ಮಾಡಿಕೊಳ್ಬೋದು. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರುವ. ನೋಡಿ ಎಷ್ಟು ಸಾಫ್ಟಾಗಿದೆ, ಸ್ಪಾಂಜ್ ಥರ. ನಾವು ಇದಕ್ಕೆ ಮೊಟ್ಟೆ ಏನು ಹಾಕಲಿಲ್ಲ, ಆದರೂ ನೋಡಿ ಫುಲ್ ಸ್ಪಾಂಜ್ ಥರ ಸಾಫ್ಟಾಗಿ ಉಂಟು. ಈಗ ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ಇಲ್ಲಿ 1 ಕಪ್ನಷ್ಟು ಮೊಸರನ್ನು ಹಾಕ್ಕೊಂಡಿದ್ದೇನೆ ಮತ್ತು 1/4 ಕಪ್ನಷ್ಟು ರಿಫೈನ್ಡ್ ಆಯಿಲನ್ನು ಹಾಕ್ಕೊಂಡಿದ್ದೇನೆ. ಇಲ್ಲಿ ಮೊಸರು ಉಂಟಲ್ಲ, ಹುಳಿಯಾಗಿರಬಾರ್ದು, ಆದಷ್ಟು ಫ್ರೆಶ್ ಆಗಿರೋ ಮೊಸರನ್ನೇ ಯೂಸ್ ಮಾಡಿ. ಮತ್ತು ರಿಫೈನ್ಡ್ ಆಯಿಲನ್ನೇ ಯೂಸ್ ಮಾಡಿ, ತೆಂಗಿನ ಎಣ್ಣೆ ಎಲ್ಲ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ನಾನು 1 ಕಪ್ನಷ್ಟು ಸಕ್ಕರೆ ಪೌಡರನ್ನು ಹಾಕ್ಕೊಂಡಿದ್ದೇನೆ. ಸಕ್ಕರೆಯನ್ನು ನೀವು 1 ಕಪ್ ಸಕ್ಕರೆಯನ್ನು ಪುಡಿ ಮಾಡುವಾಗ ನಿಮಗೆ 1 ಕಪ್ಗಿಂತ ಜಾಸ್ತಿ ಸಕ್ಕರೆ ಪೌಡರ್ ಆಗ್ತದೆ. ನೀವು 1 ಕಪ್ ಸಕ್ಕರೆ ಪೌಡರನ್ನು ಹಾಕ್ಕೊಂಡ್ರೆ ಸಾಕು. ಈಗ ಇದನ್ನು ಚೆನ್ನಾಗಿ ಈ ಥರ ವಿಸ್ಕರ್ನ ಸಹಾಯದಿಂದ ಅಥವಾ ಯಾವುದೋ ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಕಲಸ್ಕೊಳ್ಬೇಕು. ಆ ಸಕ್ಕರೆ, ಎಣ್ಣೆ ಮತ್ತು ಮೊಸರೆಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ಮೇಲೆ ನಾನಿಲ್ಲಿ ಕೇಕ್ ಟಿನ್ ತಗೊಂಡು ಇದಕ್ಕೆಲ್ಲ ಎಣ್ಣೆಯನ್ನು ಈ ಥರ ಸವರಿಕೊಳ್ತಾ ಇದ್ದೇನೆ. ಚೆನ್ನಾಗಿ ಎಲ್ಲ ಕಡೆ ಕೇಕ್ ಟಿನ್ನಿನ ಎಲ್ಲ ಮೂಲೆ ಮೂಲೆಗೂ ಎಣ್ಣೆಯನ್ನು ಸವರಿಕೊಂಡು ಇದಕ್ಕೆ ನಾನು 1 ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಈ ಥರ ಇದನ್ನು ಇಡೀ ಕೇಕ್ ಟಿನ್ನಿಗೆಲ್ಲ ಸೈಡಿಗೆಲ್ಲ ಆಗುವಾಗೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ. ಕೇಕ್ ಎಲ್ಲಿವರೆಗೆ ಬರ್ತದೆ ಅಲ್ಲಿವರೆಗೆ ಈ ಮೈದಾವನ್ನು ನಾವು ಸ್ಪ್ರೆಡ್ ಮಾಡ್ಕೊಳ್ಬೇಕು. ಆಗ ನಾವು ಮಾಡುವ ಕೇಕ್ ಟಿನ್ನಿಗೆ ಅಂಟ್ಕೊಳ್ಳೋದಿಲ್ಲ. ಇಲ್ಲಾಂದರೆ ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಅದನ್ನು ಹಾಕ್ಕೊಳ್ಬೋದು. ಬಟರ್ ಪೇಪರ್ ಇಲ್ಲ ಅಂದರೆ ಇದು ಒಳ್ಳೆ ಆಪ್ಷನ್. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಕುಕ್ಕರ್ ಇಟ್ಟು ಈ ಥರ ಸ್ಟ್ಯಾಂಡನ್ನು ಇಟ್ಕೊಂಡಿದ್ದೇನೆ. ಈಗ ನಾನು ಮುಚ್ಚಳವನ್ನು ಹೀಗೆ ಮುಚ್ಚಿದ್ದೇನೆ, ಕರೆಕ್ಟಾಗಿ ಮುಚ್ಚಲಿಲ್ಲ, ಸುಮ್ಮನೆ ಮುಚ್ಚಿ ಪ್ರೀ ಹೀಟ್ ಆಗಲಿಕ್ಕೆ ಇಟ್ಟಿದ್ದೇನೆ. ಗ್ಯಾಸ್ ನಾವು ಈ ಹಿಟ್ಟನ್ನೆಲ್ಲ ರೆಡಿ ಮಾಡುವ ತನಕ ಗ್ಯಾಸ್ ಬಿಸಿ ಆಗ್ತಾ ಕುಕ್ಕರ್ ಬಿಸಿ ಆಗ್ತಾ ಇರ್ತದೆ.
Come on, fast.
ಇಲ್ಲಿ ನಾನು 1.5 ಕಪ್ನಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ, 1/4 ಸ್ಪೂನಷ್ಟು ಅಡಿಗೆ ಸೋಡಾವನ್ನು ತಗೊಂಡಿದ್ದೇನೆ ಮತ್ತು 1 ಸ್ಪೂನ್ನಷ್ಟು ಬೇಕಿಂಗ್ ಸೋಡಾವನ್ನು ತಗೊಂಡಿದ್ದೇನೆ. ಇದರಲ್ಲಿ ಯಾವುದನ್ನು ಸ್ಕಿಪ್ ಮಾಡಲಿಕ್ಕಿಲ್ಲ. ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಮತ್ತು 1.5 ಕಪ್ನಷ್ಟು ಮೈದಾ. ಈಗ ಇದನ್ನು ಚೆನ್ನಾಗಿ ಈ ಥರ ಜರಡಿ ಮಾಡಿಕೊಳ್ಬೇಕು.
ಬೇಕಿಂಗ್ ಸೋಡಾದಲ್ಲಿ ಅಥವಾ ಬೇಕಿಂಗ್ ಪೌಡ್ರಲ್ಲಿ ಅಥವಾ ಮೈದಾದಲ್ಲಿ ಏನಾದರೂ ಕಸ ಇದ್ದರೆ ಅದು ಉಳ್ಕೊಳ್ತದೆ. ಮತ್ತು ಈ ಥರ ಮಾಡೋದ್ರಿಂದ ಫ್ಲಫಿಯಾಗಿ ಮತ್ತು ಸಾಫ್ಟಾಗಿ ಬರ್ತದೆ ನಮ್ಮ ಕೇಕು. ಈಗ ಕೇಕಿಗೆ ನಾವು ಮಾಡಿಕೊಂಡ ಸಕ್ಕರೆ ಮಿಶ್ರಣಕ್ಕೆ, ಮೊಸರು ಸಕ್ಕರೆ ಮಿಶ್ರಣಕ್ಕೆ ಇದನ್ನು ಪೌಡರನ್ನು ಹಾಕ್ಕೊಂಡು ಈ ಥರ ಕಟ್ ಆ್ಯಂಡ್ ಫೋಲ್ಡ್ ರೀತಿಯಲ್ಲಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೇ ಸಲ ತುಂಬ ಎಲ್ಲ ಒಟ್ಟಿಗೆ ಒಟ್ರಾಸಿ ಮಿಕ್ಸ್ ಮಾಡಲಿಕ್ಕಿಲ್ಲ. ಈ ಥರ ಸ್ವಲ್ಪ ಸ್ವಲ್ಪಗೆ ಒಂದೇ ಡೈರೆಕ್ಷನಲ್ಲಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಬೇಕಾದರೆ ವಿಸ್ಕರಿಂದನೂ ಮಿಕ್ಸ್ ಮಾಡ್ಕೊಳ್ಬೋದು, ಆದರೆ ಒಂದೇ ಡೈರೆಕ್ಷನಲ್ಲಿ ಮಾಡಬೇಕು. ಒಮ್ಮೆ ಲೆಫ್ಟಿಗೆ ಒಮ್ಮೆ ರೈಟಿಗೆ ಆ ಥರ ಮಿಕ್ಸ್ ಮಾಡ್ಕೊಳ್ಳಿಕ್ಕಿಲ್ಲ. ಒಂದೇ ಕ್ಲಾಕ್ ವೈಸ್ ಆದರೆ ಕ್ಲಾಕ್ ವೈಸಲ್ಲೇ, ಕ್ಲಾಕ್ ವೈಸ್ ಡೈರೆಕ್ಷನಲ್ಲೇ ಮಿಕ್ಸ್ ಮಾಡ್ಕೊಂಡು ಬರಬೇಕು. ನೋಡಿ, ಇದು ಸ್ವಲ್ಪ ಗಟ್ಟಿಯಾಗಿದೆ. ನಮಗೆ ಬೇಕಾದಷ್ಟು ಹಾಲು ಹಾಕ್ಕೊಳ್ಬೋದು. ನಾನಿಲ್ಲಿ ನನಗೆ ಟೋಟಲ್ ಅರ್ಧ ಕಪ್ನಷ್ಟು ಹಾಲು ಬೇಕಾಯಿತು. ರೂಮ್ ಟೆಂಪ್ರೇಚರ್ನಲ್ಲಿ ಇರಬೇಕು ಹಾಲು. ನಾನಿಲ್ಲಿ 1 ಸ್ಪೂನ್ನಷ್ಟು ಕಸ್ಟರ್ಡ್ ಪೌಡರನ್ನು ಹಾಕ್ಕೊಂಡಿದ್ದೇನೆ, ವೆನಿಲಾ ಫ್ಲೇವರ್ ಇದು. ಕಸ್ಟರ್ಡ್ ಪೌಡರ್ ಹಾಕ್ಕೊಂಡ್ರೆ ತುಂಬ ಒಳ್ಳೆ ಟೇಸ್ಟ್ ಬರ್ತದೆ. ನಿಮ್ಮ ಹತ್ರ ಕಸ್ಟರ್ಡ್ ಪೌಡರ್ ಇಲ್ಲ ಅಂದರೆ ಮಿಲ್ಕ್ ಪೌಡರನ್ನು ಹಾಕ್ಕೊಳ್ಬೋದು 1 ಸ್ಪೂನ್ನಷ್ಟು. ನೋಡಿ, ಕಸ್ಟರ್ಡ್ ಪೌಡರೆಲ್ಲ ಹಾಕಿ ಒಂದು ಸಲ ಮಿಕ್ಸ್ ಆದಮೇಲೆ ನನಗೆ ಇದು ಸ್ವಲ್ಪ ಗಟ್ಟಿ ಗಟ್ಟಿ ಆದಾಗೆ ಅನ್ನಿಸ್ತಾ ಉಂಟು. ನಾನು ಸ್ವಲ್ಪ ಸ್ವಲ್ಪವೇ ಹಾಲನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಯಾಕೆಂದರೆ ಒಂದೇ ಸಲ ನಾವು ಹಾಲು ಹಾಕ್ಕೊಂಡ್ರೆ ನೀರಾದರೆ ಕೇಕ್ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಗಟ್ಟಿಯಾದರೂ ಕೇಕ್ ಸೀಳಾಗ್ತದೆ. ಅದಕ್ಕೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪವೇ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಟೋಟಲ್ ಅರ್ಧ ಕಪ್ನಷ್ಟು ಹಾಲನ್ನು ಇಲ್ಲಿ ಉಪಯೋಗಿಸ್ಕೊಂಡಿದ್ದೇನೆ. ಸ್ವಲ್ಪ ಉಳಿದಿತ್ತಲ್ಲ ಅದು ಹಾಕ್ಕೊಂಡಿದ್ದೇನೆ. ನೋಡಿ, ಈಗ ಒಂದೇ ಡೈರೆಕ್ಷನ್ ಈ ಥರ ಕಲಿಸ್ಕೊಂಡ್ಮೇಲೆ ಇದಕ್ಕೆ ನಾನು 1 ಸ್ಪೂನ್ನಷ್ಟು ವೆನಿಲಾ ಎಸೆನ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ನಾವು ಈ ಥರ ಮೇಲೆ ಎತ್ತುವಾಗ ಈ ಥರ ರಿಬ್ಬನ್ ಥರ ಬರಬೇಕು. ಈ ಕನ್ಸಿಸ್ಟೆನ್ಸಿ ಇದ್ದರೆ ಕೇಕ್ ಪರ್ಫೆಕ್ಟಾಗಿ ಬರ್ತದೆ. ಈಗ ನಾನಿದನ್ನು ಕೇಕ್ ಟಿನ್ಗೆ ಹಾಕ್ಕೊಳ್ತಾ ಇದ್ದೇನೆ. ಕೇಕ್ ಟಿನ್ಗೆ ಹಾಕೊಂಡ್ಮೇಲೆ ನಾವು ಟಿನ್ನನ್ನು ಒಂದ್ಸಲ ಈ ಥರ ಟ್ಯಾಪ್ ಮಾಡ್ಕೊಳ್ಬೇಕು, ಈ ಥರ ನೆಲಕ್ಕೆ ಹೊಡ್ಕೊಳ್ಬೇಕು. ಆಗ ಏರ್ ಬಬಲ್ಸ್ ಏನಾದರೂ ಇದ್ದರೆ ಅದು ಹೊರಗೆ ಬರ್ತದೆ. ಈಗ ಇದನ್ನು ನಾನು ಮೊದಲೇ ಪ್ರೀ ಹೀಟೆಡ್ ಆಗಿರುವ ಕುಕ್ಕರಲ್ಲಿ ಈಗ ಅದರ ರಬ್ಬರ್ ತೆಗೆದು ಇಟ್ಕೊಳ್ತಾ ಇದ್ದೇನೆ. ರಬ್ಬರ್ ಇಟ್ಕೊಳ್ಳಿಕ್ಕೆ ಹೋಗಬೇಡಿ, ರಬ್ಬರ್ ತೆಗೆದು ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ಈಗ ಇದಕ್ಕೆ ವಿಸಿಲು ಇಡಲಿಕ್ಕಿಲ್ಲ. ಮೀಡಿಯಮ್ ಹೈ ಫ್ಲೇಮಲ್ಲಿ ಇದನ್ನು ನಾವು ಇಡಬೇಕು. ನಾನು 35 ನಿಮಿಷ ಇಟ್ಟೆ. 30 ನಿಮಿಷಕ್ಕೊಮ್ಮೆ ಚೆಕ್ ಮಾಡಿದೆ, ಸ್ವಲ್ಪ ಬೆಂದಿರಲಿಲ್ಲ. ಈಗ 35 ನಿಮಿಷ ಆಗಿದೆ. ಕುಕ್ಕರ್ ತೆಗೆದು ನೋಡ್ತಾ ಇದ್ದೇನೆ. ನೀವು ಫಸ್ಟ್ ಮಧ್ಯಕ್ಕೆ ಈ ಥರ ಕಡ್ಡಿ ಅಥವಾ ಚಾಕನ್ನು ಹಾಕಿ ನೋಡ್ಬೋದು. ಮಧ್ಯಕ್ಕೆ ಹಾಕಿ ನೋಡುವಾಗ ಅಂಟಂಟಿಲ್ಲ ಅಂದರೆ ಕ್ಲೀನಾಗಿ ಬಂದರೆ ಕೇಕ್ ಬೆಂದಿದೆ ಅಂತ ಅರ್ಥ. ಯಾಕೆಂದರೆ ಸೈಡ್ ಫಸ್ಟೇ ಬೇಗ ಬೇಯ್ತದೆ, ಮಧ್ಯ ಲಾಸ್ಟ್ ಬೇಯೋದು. ಅದಕ್ಕೋಸ್ಕರ ಫಸ್ಟಿಗೆ ಮಧ್ಯಕ್ಕೆ ಹಾಕಿ ಚೆಕ್ ಮಾಡಿ. ಮತ್ತು ಈ ಸೈಡಿಂದ ಈ ಥರ ಬಿಡಿಸ್ಕೊಂಡು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಆಗ ಏನಾದರೂ ಅಡಿಗೆ ಅಂಟ್ಕೊಂಡಿದ್ರೆ ಅದು ಬಿಟ್ಕೊಳ್ತದೆ. ಈಗ ಇದನ್ನು ಉಲ್ಟ ಮಾಡಿ ಟ್ಯಾಪ್ ಮಾಡಿ ತೆಗೀರಿ. ನೋಡಿ, ಕೇಕ್ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಮತ್ತು ಸಾಫ್ಟಾಗಿ ಆಗಿದೆ. ಎಗ್ ಹಾಕಲಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಸಾಫ್ಟಾಗಿ ಉಂಟು. ಈಗ ನಾನು ಫೋಕ್ನಿಂದ ಈ ಥರ ಸಣ್ಣ ಸಣ್ಣ ಈ ಥರ ಚುಚ್ಕೊಳ್ತಾ ಇದ್ದೇನೆ ನಾನು. ಯಾಕೆಂದರೆ ನಾವು ಮಾಡುವ ಜೇನುತುಪ್ಪ ಸಕ್ಕರೆದು ಸಿರಪ್ ಉಂಟಲ್ಲ, ಅದೆಲ್ಲ ಕೇಕ್ನೊಳಗೆ ಹೋಗಬೇಕಲ್ಲ, ಅದಕ್ಕೋಸ್ಕರ ಇದನ್ನು ಈ ಥರ ಚುಚ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಬೌಲ್ನಲ್ಲಿ ಸಕ್ಕರೆ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ಸಕ್ಕರೆಯನ್ನು ಹಾಕ್ಕೊಳ್ಬೋದು ಅಥವಾ ಅದನ್ನು ನೀರಲ್ಲಿ ಮತ್ತೆ ಕರಗಿಸ್ಕೊಳ್ಬೋದು. ಸಕ್ಕರೆ ಪುಡಿ ಹೇಗೂ ಇರ್ತದಲ್ಲ, ನಾವು ಸಕ್ಕರೆ ಪುಡಿ ಫಸ್ಟ್ ಮಾಡಿರ್ತೇವಲ್ಲ, ಅದರಲ್ಲಿ ಸ್ವಲ್ಪ ಒಂದೆರಡು ಮೂರು ಸ್ಪೂನಷ್ಟು ಸಕ್ಕರೆ ಪುಡಿ ತೆಗೆದಿಟ್ಕೊಂಡ್ರೆ ಆಯಿತು. ಅದಕ್ಕೊಂದು ಸ್ವಲ್ಪ ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡು 1 ಸ್ಪೂನ್ನಷ್ಟು ಜೇನುತುಪ್ಪ ಹಾಕ್ಕೊಂಡಿದ್ದೇನೆ. ನೀವು ಬೇಕಾದರೆ 2 ಸ್ಪೂನ್ನಷ್ಟು ಬೇಕಾದರೆ ಜೇನುತುಪ್ಪವನ್ನು ಹಾಕ್ಕೊಳ್ಬೋದು. ಜೇನುತುಪ್ಪ ಫ್ಲೇವರ್ ಇಷ್ಟ ಆಗ್ತದೆ ಅನ್ನಿಸಿದರೆ. ಈಗ ಇದನ್ನೆಲ್ಲ ಇದರ ಮೇಲ್ಗಡೆ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಇಷ್ಟು ಅರ್ಧ ಕಪ್ನಷ್ಟು ಫುಲ್ಲು ನೀರನ್ನು ನಾವು ಶುಗರ್ ಸಿರಪನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಕೇಕ್ ಚೆನ್ನಾಗಿ ಎಳೀತದೆ. ಮತ್ತು ನಾವು ಈ ಶುಗರ್ ಸಿರಪ್ ಹಾಕುವಾಗ ಕೇಕ್ ಚೆನ್ನಾಗಿ ತಣ್ಣಗಾಗಿರಬೇಕು. ಬಿಸಿ ಬಿಸಿ ಕೇಕಿಗೆ ಈ ಥರ ಹಾಕಿದರೆ ಒಳಗೆಲ್ಲ ಅಂಟ್ಕೊಳ್ತದೆ. ಕರೆಕ್ಟಾಗಿ ಇದು ಕೂಲ್ ಆದಮೇಲೆ ನಾವು ಈ ಶುಗರ್ ಸಿರಪನ್ನು ಹಾಕಬೇಕು. ಇದರಿಂದ ಹನಿದು ಫ್ಲೇವರ್ ಕೇಕಿಗೆ ಚೆನ್ನಾಗಿ ಎಳ್ಕೊಳ್ತದೆ. ಈಗ ಈ ಥರ ಹಾಕೊಂಡ್ಮೇಲೆ ಲಾಸ್ಟಿಗೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ 2 ಸ್ಪೂನ್ನಷ್ಟು ಜಾಮನ್ನು ಹಾಕ್ಕೊಂಡಿದ್ದೇನೆ. ಫ್ರೂಟ್ ಜಾಮ್, ಕಿಸಾನ್ ಜಾಮನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಳ್ಳುವಾಗ ಇದ್ರ ಗಂಟೆಲ್ಲ ಹೋಗಿ ನಮಗೆ ಒಂಥರ ಸಾಫ್ಟ್ ಕನ್ಸಿಸ್ಟೆನ್ಸಿ ಸಿಗ್ತದೆ. ನೋಡಿ, ಅದ್ರ ಗಂಟುಗಳೆಲ್ಲ ಹೋಗಿ ಸ್ವಲ್ಪ ಮೆಲ್ಟ್ ಆದಾಗೆ ಆಗ್ತದೆ ಜಾಮ್. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ನೋಡಿ, ಇದು ಕರೆಕ್ಟಾಗಿ ಈಗ ಒಂದೇ ಇದರಲ್ಲಿ ಉಂಟು, ಗಂಟು ಗಂಟುಗಳೇನಿಲ್ಲ. ಈಗ ಇದನ್ನು ನಾವು ಈ ಥರ ಕೇಕಿನ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ವಿಪ್ ಕ್ರೀಮ್ ಇದ್ದರೆ ಮೇಲ್ಗಡೆ ವಿಪ್ ಕ್ರೀಮ್ ಹಾಕ್ಕೊಳ್ಬೋದು. ನಾನಿಲ್ಲಿ ಈ ಥರ ಮನೆಯಲ್ಲೇ ಸುಲಭವಾಗಿ ಮಾಡುವ ಮೆಥಡ್ ಹೇಳ್ಕೊಡೋದ್ರಿಂದ ಈ ಥರ 2 ರೂಪಾಯಿದು ಜಾಮ್ ಪ್ಯಾಕೆಟನ್ನು, 2 ಜಾಮ್ ಪ್ಯಾಕೆಟನ್ನು ತಗೊಂಡು ಬಂದು ಹಾಕ್ಕೊಂಡಿದ್ದೇನೆ. ಇದರ ಮೇಲ್ಗಡೆ ಸ್ವಲ್ಪ ನಮ್ಮ ಹತ್ರ ಇನ್ನೂ ಸಕ್ಕರೆ ಪೌಡ್ರು ಉಳಿದಿತ್ತು. ಈ ಥರ ನಾವು ಚಾಗಾಳಿಸುವ ಇದರಲ್ಲಿ ಸಕ್ಕರೆ ಪೌಡ್ರನ್ನು ಹಾಕ್ಕೊಂಡು ಇದಕ್ಕೆ ಸ್ಪ್ರಿಂಕಲ್ ಮಾಡ್ಕೊಳ್ತಾ ಇದ್ದೇನೆ. ಇದು ಆಪ್ಷನಲ್, ನಿಮಗೆ ಬೇಕಾದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇಲ್ಲಾಂದರೆ ನಿಮ್ಮ ಹತ್ರ ಡೆಸಿಕೇಟೆಡ್ ಕೊಕೊನಟ್ ಇದ್ದರೆ ಅದನ್ನು ಹಾಕ್ಕೊಳ್ಬೋದು. ಈಗ ಈ ಥರ ನಾನು ಚೆನ್ನಾಗಿ ಅದರ ಸ್ವಲ್ಪ ಅಂದರೆ ಸ್ವಲ್ಪ ದಪ್ಪದ ಲೇಯರಲ್ಲೇ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ಮಕ್ಕಳೆಲ್ಲ ಇಷ್ಟಪಡೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಈ ಥರ ಶುಗರ್ ಪೌಡ್ರನ್ನು ಸ್ಪ್ರಿಂಕಲ್ ಮಾಡ್ಕೊಳ್ತಾ ಇದ್ದೇನೆ.
ನೋಡಿ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಆಯ್ತಲ್ಲ ಹನಿ ಕೇಕ್. ತಿನ್ನಲಿಕ್ಕೂ ಹಾಗೆ ತುಂಬ ಟೇಸ್ಟಿಯಾಗಿರ್ತದೆ. ಸ್ವೀಟು ಕೂಡ ಪರ್ಫೆಕ್ಟಾಗಿ ಬಂದಿದೆ, ಕರೆಕ್ಟಾಗಿ ಉಂಟು. ನೋಡಿ, ಈಗ ಕಟ್ ಮಾಡ್ತೇನೆ, ಎಷ್ಟು ಸಾಫ್ಟಾಗಿ ಆಗಿದೆ ಅಂತ. ಸ್ಪಾಂಜ್ ಥರ ಆಗಿದೆ, ಸಾಫ್ಟ್. ಈ ಥರ ನಾವು ಹನಿ ಕೇಕ್ ಆಗಿರೋದ್ರಿಂದ ಈ ಥರ ನಾವು ಸ್ಟ್ರೈಟಾಗಿ ಕಟ್, ಸ್ಕ್ವೇರ್ ಸ್ಕ್ವೇರಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ ನಾನು. ಹನಿ ಕೇಕ್ ಹೆಚ್ಚಾಗಿ ಸ್ಕ್ವೇರಾಗಿ, ಸ್ಕ್ವೇರ್ ಪೀಸಸಲ್ಲಿ ನಾವು ಕಟ್ ಮಾಡ್ಕೊಳ್ಳೋದ್ರಿಂದ ಇದನ್ನು ನಾನು ಸ್ಕ್ವೇರಾಗಿ ಕಟ್ ಮಾಡ್ಕೊಂಡಿದ್ದೇನೆ. ನೋಡಿ, ತೆಗೆದು ತೋರಿಸ್ತಾ ಇದ್ದೇನೆ. ಎಷ್ಟು ಸಾಫ್ಟಾಗಿ, ಜ್ಯೂಸಿಯಾಗಿ, ಟೇಸ್ಟಿಯಾಗಿ ಬಂದಿದೆಲ್ಲ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ. ಮಕ್ಕಳಂತೂ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾದರೆ ನೀವು ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್? ನೋಡಿ, ಎಷ್ಟು ಸುಲಭವಾಗಿ ನಾವು ಮನೆಯಲ್ಲೇ ಇರುವ ವಸ್ತುಗಳನ್ನು ಉಪಯೋಗಿಸಿಕೊಂಡು ಮತ್ತು ಕಡಿಮೆ ಖರ್ಚಿನಲ್ಲಿ ನಾವು ಮನೆಯವರಿಗೆಲ್ಲ ಆಗುವಾಗೆ ಕೇಕನ್ನು ಮಾಡಿಕೊಳ್ಬೋದು. ಅದು ನೀವು ಒಂದ್ಸಲ ಟ್ರೈ ಮಾಡಿ. ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.